Hi friends, welcome back to my YouTube channel Gaayethri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತು ನಾನು ನಿಮಗೋಸ್ಕರ ಒಂದು ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತೀನಿ. ಯಾವುದಪ್ಪ ಸ್ಪೆಷಲ್ ರೆಸಿಪಿ ಅಂದರೆ ಅದು ಮಶ್ರೂಮ್ ಫ್ರೈ ಅಥವಾ ಮಶ್ರೂಮ್ ಗ್ರೇವಿ ಅಂತಲೇ ಹೇಳ್ಬೋದು. ನಾವು ಗ್ರೇವಿ ಬೇಕಾದರೆ ಗ್ರೇವಿ ಮಾಡ್ಕೋಬೋದು, ಫ್ರೈ ಬೇಕಾದರೆ ಫ್ರೈ ಮಾಡ್ಕೋಬೋದು. ನಾನು ಇವತ್ತು ನಮ್ಮ ಕಡೆ ಸ್ಟೈಲಲ್ಲಿ ಗ್ರೇವಿ, ಮಶ್ರೂಮ್ ಗ್ರೇವಿ ಹೇಗೆ ಮಾಡ್ಕೊಳ್ಳೋದಂತೇಳಿ ತೋರಿಸ್ಬಿಡ್ತೀನಿ ನಾನಿವತ್ತು. ನೋಡಿ ಸ್ನೇಹಿತರೆ, ಇವಾಗ ನಾವು ನೀರು ಹಾಕಿಬಿಟ್ಟು ಒಂದು ಬೌಲಲ್ಲಿ ಎಲ್ಲ ಮಶ್ರೂಮ್ಗಳನ್ನು ಹಾಕಿ ಒಂದು ಸ್ಪೂನ್ ಉಪ್ಪು, ಹರಳುಪ್ಪು, ಹಾಗೆ ಒಂದು ಸ್ಪೂನು ಅರಿಶಿನ ಪುಡಿಯನ್ನು ಹಾಕಿಬಿಟ್ಟು ನಾವು ನೀರಲ್ಲಿ ನೆನೆಸಿಟ್ಕೊಳ್ತಾ ಇದ್ದೀವಿ. ಹೀಗೆ ಕಲ್ಲುಪ್ಪು ಮತ್ತು ಅರಿಶಿನ ನೀರಲ್ಲಿ ನೆನೆಸಿಡೋದ್ರಿಂದ ಬ್ಯಾಕ್ಟೀರಿಯಾಗಳೆಲ್ಲ ಹೋಗ್ಬಿಟ್ಟು ನಮಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆ ಇಡೋದ್ರಿಂದ ಸ್ವಚ್ಛ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಇವಾಗ ಆ ಕಡೆ ಇಟ್ಬಿಟ್ಟು ಈ ಕಡೆ ಒಂದೆರಡು ದಪ್ಪ ಕ್ಯಾಪ್ಸಿಕಮ್ಮನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ನಾನು ಕ್ಯಾಪ್ಸಿಕಮ್ಮು ಹಾಗೆ ಮಶ್ರೂಮು ಜೊತೆಗೂಡಿಸಿ ನಾವು ಮಾಡೋದ್ರಿಂದ ಟೇಸ್ಟೇ ಡಿಫ್ರೆಂಟಾಗಿ ಇರುತ್ತಂತಲೇ ನಾವು ಹೇಳ್ಬೋದು. ಇವಾಗ ನೋಡಿಬಿಟ್ಟು ನಾವು ಕ್ಯಾಪ್ಸಿಕಮನ್ನು ಕಟ್ ಮಾಡ್ಕೊಂಡಿದ್ದೀವಿ. ಈಗ ಎರಡು ಈರುಳ್ಳಿಯನ್ನು ತೊಗೊಂಡಿದ್ದೀನಿ ನಾನು. ಇವಾಗ ಒಂದು ಈರುಳ್ಳಿಯನ್ನು ಸಿಪ್ಪೆ ಸುಲಿದ್ಬಿಟ್ಟು ಒಂದು ಈರುಳ್ಳಿಯನ್ನು ನಾನು ದಪ್ಪ ಸೈಜಲ್ಲಿ ನಾನು ಮಸಾಲೆಗೆ ಹುರ್ಲಿಕ್ಕೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಈರುಳ್ಳಿಯನ್ನು ಸಣ್ಣ ಸೈಜು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಅದು ಗ್ರೇವಿಗೆ. ನಂತರ ಇದು ಒಂದು ಹಿಡಿಯುವಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಬಟ್ಲಷ್ಟು ಕೊಬ್ಬರಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಕೊಬ್ಬರಿ, ಈರುಳ್ಳಿ, ಕೊತ್ತಂಬರಿ, ಹಾಗೆ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ. ನೋಡಿ, ಇವಾಗ ನಾವು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಬಿಟ್ಟು ಇವಾಗ ಇದಕ್ಕೆ ಹುರಿಲಿಕ್ಕೆ ಒಂದು ಪ್ಯಾನನ್ನು ಇಟ್ಕೊಂಬಿಡೋಣ. ಅದಕ್ಕೆ ನಾವು ಮಸಾಲೆಗೆ ಫ್ರೈ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನಂತರ ಒಂದು ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ನಾವು ಫ್ರೈ ಮಾಡ್ಕೊಳ್ಳೋಣ. ಮತ್ತು ಕೊಬ್ಬರಿಯನ್ನು ಸೇರಿಸ್ಕೊಳ್ಳೋಣ. ಹಾಗೆ ಶುಂಠಿ ಬೆಳ್ಳುಳ್ಳಿಯನ್ನು ಹಾಕ್ಕೊಂಬಿಟ್ಟು ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡ ನಂತರ ಹೆಚ್ಚಿರ್ತಕ್ಕಂಥ ಎರಡು ಟೊಮೊಟೊವನ್ನು ನಾವು ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ಮತ್ತು ಕೊತ್ತಂಬರಿಯನ್ನು ಹಾಕ್ಕೊಂಬಿಡೋಣ. ನಂತರ ಅದನ್ನು ತಕ್ಕೊಂಡು ನಾವು ಕ ಕ್ಯಾಪ್ಸಿಕಮನ್ನು ಹುರ್ಕೊಳ್ಳೋಣ. ಹಾಗೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಮಿಕ್ಸಿಯಲ್ಲಿ ರುಬ್ಕೊಂಬರೋಣ. ನೋಡಿ, ಈ ಕಡೆ ಗ್ರೇವಿ ಮಾಡಲಿಕ್ಕೆ ಪ್ಯಾನ್ ಇಟ್ಕೊಂಡಿದ್ದೀನಿ, ಒಂದು ದೊಡ್ಡ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಒಂದೆರಡು ಎರಡು ಚಮಚ. ನಂತರ ಸಣ್ಣದಾಗಿ ಹೆಚ್ಚಿದ್ವಲ್ಲ ಸ್ನೇಹಿತರೆ ನಾವು ಆ ಈರುಳ್ಳಿಯನ್ನು ಇದಕ್ಕೆ ಫ್ರೈ ಮಾಡ್ಕೊಳ್ಳಿಕ್ಕೆ ಹಾಕ್ಕೋಬೇಕು. ನಾವು ಗ್ರೇವಿಯೊಳ ಮಸಾಲೆಯೊಳಗೇ ನಾವು ಎಲ್ಲ ಹಾಕಿರೋದ್ರಿಂದ ನಾವು ಮತ್ತೇನು ಇದಕ್ಕೆ ನಾವು ಟೊಮೊಟೊ ಏನು ಆ್ಯಡ್ ಮಾಡಲ್ಲ. ಅದರಲ್ಲೇ ಗ್ರೇ ರುಬ್ಕೊಂಡಿದ್ದೀವಲ್ಲ ಅದರಲ್ಲೇ ಟೊಮೊಟೊ ಕೂಡ ಐತೆ, ಅದಕ್ಕೋಸ್ಕರನೇ. ನಂತರ ಏನಪ್ಪ ನಾವೇನು ರುಬ್ಕೊಂಡು ಬಂದ್ವಲ್ಲ ಆ ಮಸಾಲೆಯನ್ನು ಇವಾಗ ಈರುಳ್ಳಿ ಬ್ರೌನ್ ಕಲರ್ ಬಂದಿದೆ, ಅದಾದ ನಂತರ ಮಸಾಲೆಯನ್ನು ಹಾಕ್ಕೊಂಬಿಡೋಣ. ನಂತರ ಇದಕ್ಕೆ ಒಂದು ಒಂದು ಚಮಚ ಅರಿಶಿನ ಪುಡಿ, ಹಾಗೆ ಒಂದು ಚಮಚ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇವಾಗ ಎರಡು ಚಮಚ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ.
ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ ಸ್ನೇಹಿತರೆ. ನಂತರ ಇದಕ್ಕೆ ನಾವು ಕ್ಯಾಪ್ಸಿಕಮ್ ಫ್ರೈ ಮಾಡ್ಕೊಂಡಿದ್ವಲ್ಲ, ಅವನ್ನ ಸೇರಿಸ್ಕೊಳ್ಳೋಣ. ಇವಾಗ ಕ್ಯಾಪ್ಸಿಕಮ್ಮು ಎಲ್ಲ ಸೇರಿಸ್ಕೊಂಡ ನಂತರ ಫ್ರೈ ಆದ ನಂತರ ಮತ್ತೆ ಅದಕ್ಕೆ ರುಬ್ಕೊಂಡಿರ್ತಕ್ಕಂಥ ನೀರನ್ನು ಹಾಕ್ಕೊಂಡಿವಿ. ಈ ಕಡೆ ಕ್ಯಾಪ್ಸಿಕಮ್ಮನ್ನು ಸಿಪ್ಪೆ ಸುಲಿದು ಇಟ್ಕೊಂಡಿದ್ವಿ, ಅದು ನೋಡಿ ಎಷ್ಟು ಚೆನ್ನಾಗಿ ವೈಟಾಗಿ ಎಷ್ಟು ಬೆಳ್ಳಗೆ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಎಲ್ಲ ಕ್ಯಾಪ್ಸಿಕಮ್ಮನ್ನು ನಾವು ನೀರಾಕಿ ಗ್ರೇವಿ ಮಾಡ್ಕೊಂಡಿದ್ವಲ್ಲ ಸ್ನೇಹಿತರೆ, ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಗ್ರೇವಿ ತಿಕ್ನೆಸ್ ಬೇಕಾದರೆ ನಾವು ತಿಕ್ನೆಸ್ಸಲ್ಲಿ ಗ್ರೇವಿ ಮಾಡ್ಕೋಬೋದು. ಇಲ್ಲಪ್ಪ ನಮಗೆ ಸ್ವಲ್ಪ ಜಾಸ್ತಿ ನೀರು ಬೇಕು, ನಮಗೆ ಇನ್ನೂ ಗ್ರೇವಿ ಹೆಚ್ಚಾಗಿ ಬೇಕು ಅನ್ನೋರಾದರೆ ಇನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು ಮಶ್ರೂಮ್ ಮತ್ತು ಕ್ಯಾಪ್ಸಿಕಮ್ ಗ್ರೇವಿ ಅಂತಲೇ ಹೇಳ್ಬೋದು. ಕೊತ್ತಂಬರಿ ಹಾಕ್ಕೊಂಡಿದ್ದೀವಿ. ಇವಾಗ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಫ್ರೈ ಆಗಲಿಕ್ಕೆ ಬಿಡೋಣ ಸ್ನೇಹಿತರೆ. ಬನ್ನಿ, ಕ್ಯಾಪ್ಸಿಕಮ್ ಗ್ರೇವಿ ಹಾಗೂ ಮಶ್ರೂಮ್ ಗ್ರೇವಿ ರೆಡಿ ಆಯಿತು. ಚಪಾತಿ ಜೋಡಿ, ಅನ್ನದ ಜೋಡಿ, ರೊಟ್ಟಿ ಜೋಡಿ ಯಾವುದ್ರ ಜೊತೆನಾದರೂ ನೀವು ಇದನ್ನು ಟೇಸ್ಟ್ ಮಾಡ್ಬೋದು ಅಂತಲೇ ನಾನು ಹೇಳ್ತೀನಿ.
ಬನ್ನಿ.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿ.